ಎಲ್ಲರಿಗೂ ನಮಸ್ಕಾರ. ಮುಲ್ಕಿ_ಅರಮನೆ ಅರಸು ಎನ್ನುವ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಲಾಂಚ್ ಮಾಡಿದ್ದಾರೆ. ಇದಕ್ಕೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎಲ್ಲರಿಗೂ ಗೊತ್ತಿದ್ದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಲ್ಕಿಯ ಅರಮನೆ ಏನಿದೆ, ಅಲ್ಲಿಯ ಅರಸರು ಏನು ಯಾರಿದ್ದಾರೆ, ಇದಕ್ಕೆ ಒಂದು ಅದರದೇ ಆದ ಒಂದು ಇತಿಹಾಸ ಇದೆ. ಕಂಬಳ ಕ್ಷೇತ್ರದಲ್ಲೂ ಅತಿ ಒಂದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಜಿಲ್ಲೆಗೆ ಹೆಸರು ಮಾಡಿದಂಥ ಮುಲ್ಕಿ ಅರಸರ ಮನೆತನ ಏನಿದೆ, ಇವರು ಇವರ ಹಲವಾರು ಆ್ಯಕ್ಟಿವಿಟೀಸ್ಗಳನ್ನು ಥ್ರೂಔಟ್ the year ಮಾಡ್ತಾ ಇರ್ತಾರೆ. ಹಾಗಿರುವಾಗ ಇದು ಜನರಿಗೆ ರೀಚ್ ಆಗಬೇಕು, ಜನರಿಗೆ ಗೊತ್ತಾಗಬೇಕು ಎನ್ನುವ ನಿಶ್ ದೃಷ್ಟಿಯಲ್ಲಿ ಒಂದು ಚಾನಲ್ ಮುಖಾಂತರ ಜನರನ್ನು ರೀಚ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಇವರಿಗೆ ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು. ಈ ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು ಮುಲ್ಕಿ ಸೀಮೆಯ ಅರಸರು ಮತ್ತು ಅವರ ಕುಟುಂಬದವರಿಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ.